ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, 8ನೇ 5 ಮೈನಸ್ 8ನೇ 1 ಇವುಗಳನ್ನು ವ್ಯವಕಲನ ಮಾಡಿ ವ್ಯತ್ಯಾಸ ತಿಳಿಸಿ ಅಂತ ಹೇಳ್ತಾರೆ. ಕಂಡುಹಿಡಿಯೋಣ?
ಹಾ.
ಹಾಂ, ಸೊ ವ್ಯತ್ಯಾಸ ಕಂಡುಹಿಡಿಬೇಕಂತ. ವ್ಯತ್ಯಾಸ ಅಂದರೆ ಕಳೆದಾಗ ಬರುವಂತಹ ಉತ್ತರ.
ಕಳೆದಾಗ ಬರುವ.
ಸೊ ಕೊಟ್ಟಿರುವಂಥ ಸಂಖ್ಯೆಗಳು ಎಂಥ ಸಂಖ್ಯೆಗಳಾಗಿವೆ?
ಭಿನ್ನರಾಶಿ.
ಭಿನ್ನರಾಶಿ. ಭಿನ್ನರಾಶಿಗಳ ವ್ಯವಕಲನ ಮಾಡಬೇಕಾದ್ರೆ ಮೊದಲನೇ ಹಂತ ಛೇದ ಸಮ ಇದೆಯಲ್ಲ ನೋಡಬೇಕು.
ಛೇದ ಸಮ ಇದೆಯಲ್ಲ.
ದತ್ತ ಭಿನ್ನರಾಶಿಗಳ ಛೇದ ಸಮ ಇದೆಯಾ ಇಲ್ವಾ?
ಸಮ ಇದೆ.
ಸಮ ಇದೆ. ದತ್ತ ಭಿನ್ನರಾಶಿಗಳ ಛೇದ ಸಮ ಇದ್ದಾಗ ಹೇಗೆ ವ್ಯವಕಲನ ಮಾಡ್ತೀವಿ?
ಛೇದವನ್ನು ಹಾಗೆ ಬರ್ಕೋಬೇಕು.
ಛೇದದಲ್ಲಿ 8ನ್ನು ಹಾಗೇ ಬರ್ಕೊಂಡು
ಅಂಶನ ಕೂಡ್ಬೇಕು.
ಅಂಶದ ಸಂಖ್ಯೆಗಳನ್ನ ಹೌದಾ?
ಕೂಡ್ಬೇಕು. ಹೌದು. ಅಲ್ಲ, ಕಳಿಬೇಕು, ಕಳಿಬೇಕು.
ನಮಗೆ ಕಳಿಬೇಕಾ ಕೂಡ್ಬೇಕಾ?
ಕಳಿಬೇಕು.
ಕಳಿಬೇಕು, ಹೌದು. ಮೊತ್ತ ಕೇಳಿದ್ರೆ ಛೇದದ ಸಂಖ್ಯೆ ಹಾಗೆ ಬರ್ಕೊಂಡು ಅಂಶದ ಸಂಖ್ಯೆ ಕೂಡ್ತವೆ. ಆದರೆ ಕಳಿಬೇಕಾದ್ರೆ ಛೇದದ ಸಂಖ್ಯೆ ಹಾಗೆ ಬರ್ಕೊಂಡು ಅಂಶದ ಸಂಖ್ಯೆನ ಕಳಿಬೇಕು. ಎಷ್ಟರಲ್ಲಿ ಎಷ್ಟು?
ಐದರಲ್ಲಿ ಒಂದು.
ಐದರಲ್ಲಿ ಒಂದನ್ನು ಕಳಿಬೇಕು. ಕಳೀರಿ, ಐದರಲ್ಲಿ ಒಂದಾದ್ರೆ 4 ಡಿವೈಡೆಡ್ ಬೈ ಛೇದದಲ್ಲಿ ಎಷ್ಟಿದೆ?
ನಾಲ್ಕು. ಎಂಟು.
8 ಇದೆ. ಓಕೆ, ಎಸ್. ಸೊ ಈಗ ಏನು ಮಾಡ್ಬೇಕಂತೆ? ಈಗ ವ್ಯತ್ಯಾಸ ಸಿಗ್ತಾ ಇಲ್ವಾ?
ಸಿಂಪ್ಲಿಫೈ. ಸಿಕ್ತು.
ಸಿಕ್ತು. ಎಷ್ಟು ಬಂದಿದೆ?
ಎಂಟನೇ ನಾಲ್ಕು.
8 4. ಈಗ ಏನು ಮಾಡ್ರಿ? ಈಗ ಇಷ್ಟಕ್ಕೆ ನಿಲ್ಲಿಸ್ಬಿಡ್ಲಾ? ಏನು ಮಾಡ್ಬೋದು?
ಸಿಂಪ್ಲಿಫೈ.
ಸಿಂಪ್ಲಿಫೈ. ಕನಿಷ್ಠ ರೂಪಕ್ಕೆ, ಸಾಧ್ಯವಾದರೆ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಯಾವುದೇ ಭಿನ್ನರಾಶಿಯನ್ನು ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕಾದ್ರೆ
ಛೇದ ಮತ್ತು ಅಂಶನ ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು.
ಭಾಗಿಸ್ಬೇಕು. ಯಾವ ಒಂದೇ ಸಂಖ್ಯೆಯಿಂದ ಭಾಗಿಸಿದ್ರೆ ಎರಡು ನಿಶೇಷ ಭಾಗ ಆಗ್ತವೆ?
ನಾಲ್ಕು.
ನಾಲ್ಕರಿಂದ. ನಾಲ್ಕರಿಂದ ನಾಲ್ಕು, ನಾಲ್ಕರಿಂದ ಎಂಟು, ನಾಲ್ಕೆರಡ್ಲಿ.
ನಾಲ್ಕೊಂದು. ನಾಲ್ಕು ಎರಡು.
ಸೊ ಎಷ್ಟು ಬಂತು ಉತ್ತರ?
ಎರಡನೇ ಒಂದು.
ಎರಡನೇ ಒಂದು ಇವೆರಡರ ವ್ಯತ್ಯಾಸ ಆಗಿರುತ್ತೆ. ಈ ಉದಾಹರಣೆಗೆ ಈ ರೀತಿ ಕೊಡ್ತಾರೆ, 6ನೇ 5 ಮೈನಸ್ 3ನೇ 1, ಇವುಗಳ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಓಕೆ, ಕಂಡುಹಿಡಿಯೋಣ.
ಹಾಂ.
ಎಸ್, ಯಾವುದೇ ಭಿನ್ನರಾಶಿಯ ವ್ಯವಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ ಸಮ ಇದೆಯಲ್ಲೋ ನೋಡಬೇಕು.
ಛೇದ ಸಮ ಇದೆಯಲ್ಲ ಅಂತ ನೋಡಿ.
ನೋಡಿ, ಸಮ ಇಲ್ಲ ಅಂದ್ರೆ ಕಳಿಯೋಕೆ ಆಗೋದಿಲ್ಲ.
ಇಲ್ಲ. ಆಗಲ್ಲ.
ಕಳಿಬೇಕು ಅಂದ್ರೆ ಛೇದ ಸಮ ಇರಲೇಬೇಕು.
ಸಮ ಇರಲೇಬೇಕು.
ಸಮ ಇಲ್ವಲ್ಲ, ಸಮಗೊಳಿಸ್ಕೊಳ್ಳಿ.
ಸಮಗೊಳಿಸ್ಬೇಕು.
ಹೇಗೆ ಸಮಗೊಳಿಸ್ಕೊತೀರಿ?
ಛೇದನ.
ಅಲ್ಲ, ಹೇಗೆ ಲಾಸಾಹ ಕಂಡುಹಿಡಿಬೇಕಲ್ಲ?
ಹಾಂ.
ಎಸ್, ಲಾಸಾಹ ಕಂಡುಹಿಡಿಬೇಕು. ಯಾವ್ಯಾವ ಸಂಖ್ಯೆಗಳಲ್ಲಿ ಲಾಸಾಹ ಕಂಡುಹಿಡಿತೀರಿ?
ಆರು ಮತ್ತು ಮೂರು.
6 ಮತ್ತು 3ಕ್ಕೆ ಲಾಸಾಹ ಕಂಡುಹಿಡಿರಿ. ಎಷ್ಟಿಂದ ಹೋಗುತ್ತೆ?
ಮೂರು.
ಮೂರಿಂದ. ಮೂರಿಂದ ಆರು, ಮೂರೆರಡ್ಲಿ, ಮೂರೊಂದ್ಲಿ.
ಮೂರು ಎರಡು. ಮೂರೊಂದ್ಲಿ.
ಇನ್ನೂ ಭಾಗ ಆಗುತ್ತೆ ನೋಡಿ, ಯಾವ್ದಾದ್ರು ಒಂದೇ ಸಂಖ್ಯೆಯಿಂದ ಆಗೋದಿಲ್ಲ.
ಆಗಲ್ಲ.
ಸೊ ಭಾಗಾಕಾರ ಮುಗೀತು. ಈಗ ಲಾಸಾಹ ಬೇಕಾದ್ರೆ ಎಷ್ಟು ಏನ್ ಮಾಡಬೇಕು?
ಗುಣಿಸ್ಬೇಕು.
ಗುಣಿಸಿ. ಮೂರೆರಡ್ಲಿ ಆರೊಂದ್ಲಿ ಆರು.
ಆರು. ಆರು.
ಎಸ್, ಯಾಕೆ ಕಂಡುಹಿಡಿದ್ರಿ ಲಾಸಾಹನ?
ಛೇದನ ಸಮಗೊಳಿಸ್ಬೇಕು.
ಛೇದ ಸಮಗೊಳಿಸ್ಕೊಳ್ಳೋಕೆ, ಹೌದಲ್ವಾ? ಸೊ 6ನೇ 5, ಇದ್ರ ಛೇದ ಎಷ್ಟು ಸಮ ಆಗ್ಬೇಕು?
ಹೌದು.
ಆರು.
ಬಂದ ಲಾಸಾದಷ್ಟು ಆಗಬೇಕು, ಹೌದಲ್ಲ?
ಹೌದು. ಹ್ಞೂ.
ಎಷ್ಟಿದೆ ಲಾಸಾಹ?
ಆರು.
ಛೇದ ಎಷ್ಟಿದೆ?
ಆರು.
ಚೇಂಜ್ ಆಗ್ಬೇಕಾ ಆಗ್ಬಾರ್ದಾ?
ಬೇಡ.
ಆಗ್ಬಾರ್ದು ಅಂದ್ರೆ ಛೇದ ಅಂಶನ ಒಂದರಿಂದ ಗುಣಿಸಿ, ಮೈನಸ್ ಮೂರನೇ ಒಂದು, ಛೇದದಲ್ಲಿ ಎಷ್ಟಿದೆ?
ಒಂದರಿಂದ. ಮೂರು.
ಮೂರು. ಅದು ಎಷ್ಟಾಗಬೇಕು?
ಆರು.
ಆರು ಆಗ್ಬೇಕಂದ್ರೆ ಎಷ್ಟರಿಂದ ಗುಣಿಸ್ಬೇಕು?
ಎರಡು.
ಎರಡರಿಂದ ಗುಣಿಸ್ಬೇಕು. ಎಸ್, ಗುಣಿಸಿ. ಯಾವುದೇ ಭಿನ್ನರಾಶಿ ಛೇದ ಅಂಶನ ಒಂದೇ ಸಂಖ್ಯೆಯಿಂದ ಗುಣಿಸಿದ್ರೆ ಏನು ಸಿಗುತ್ತೆ ನಮಗೆ? ಅದರ ಸಮಾನ ಭಿನ್ನರಾಶಿ ಸಿಗುತ್ತೆ.
ಸಮಾನ.
ಈ ರೂಪದಲ್ಲಿದ್ರೆ ಕಳೆಯೋಕ್ಕಾಗಲ್ಲ ಅಂತೇಳಿ ಅದೇ ಬೆಲೆಯನ್ನು ಹೊಂದಿ ಇನ್ನೊಂದು ಭಿನ್ನರಾಶಿನ ಬರ್ಕೋತಾ ಇದೀವಿ ಅಷ್ಟೇ. ಐದೊಂದ್ಲಿ ಐದು ಡಿವೈಡೆಡ್ ಬೈ ಆರೊಂದ್ಲಿ ಆರು ಮೈನಸ್ ಎರಡೊಂದ್ಲಿ ಡಿವೈಡೆಡ್ ಬೈ ಮೂರೆರಡ್ಲಿ ಆರು.
ಐದು. ಆರು. ಎರಡು. ಆರು.
Okay, right. ಈಗ
ಅಷ್ಟು ಕಳಿಬೇಕು ಕಳಿಬೇಕು.
ಮುಗಿತಾ? ಈಗ ಕಳೀಬೋದು ನೋಡಿ. ಕಳೀಬೇಕು ಛೇದ ಸಮ ಇರಬೇಕಿತ್ತು, ಆಗಲೇ ಇರಲಿಲ್ಲ, ಈಗ ಸಮ ಆಗಿದೆ.
ಆರು.
ಸೊ ದತ್ತ ಭಿನ್ನರಾಶಿಗಳ ಛೇದ ಸಮ ಇತ್ತು ಅಂದ್ರೆ ಏನ್ ಮಾಡಬೇಕು?
ಕಳಿಬೋದು.
ಅದೇ ಹೇಗೆ ಕಳೀತೀರಿ?
ಛೇದನಾಗೆ ಇಟ್ಕೊಂಡು
ಛೇದದ ಆರನ್ನ ಹಾಗೆ ಬರ್ಕೊಂಡು ಆ ಐದರಲ್ಲಿ ಎರಡು ಹೋದ್ರೆ ಮೂರು.
ಐದು ಮತ್ತು ಎರಡನ್ನು ಕಳಿಬೋದು. ಮೂರು.
Very good. ಈಗ ಏನ್ ಮಾಡಬೇಕು?
ಸಿಂಪ್ಲಿಫೈ.
ಹಾ, ಕಳೀರಿ. ಎಷ್ಟರಿಂದ ಹೋಗುತ್ತೆ?
ಮೂರು.
ಮೂರೊಂದ್ಲಿ ಮೂರೆರಡ್ಲಿ.
ಮೂರು ಎರಡು.
ಇನ್ಯಾವುದಾದ್ರು ಇಲ್ಲ.
ಹೋಗಲ್ಲ.
ಎಷ್ಟು ಬಂತು?
ಎರಡನೇ ಒಂದು.
ಎರಡನೇ ಒಂದು. Very good. So ಹೀಗೆ ದತ್ತ ಭಿನ್ನರಾಶಿಗಳ ವ್ಯವಕಲನವನ್ನ ಮಾಡ್ತೇವೆ. ಆದ್ರೆ ಮಕ್ಕಳೇ, ಅಂದ್ರೆ ಛೇದ ಕಳೀಬೇಕು ಅಂದ್ರೆ ಜೊತೆಗೆ ಭಿನ್ನರಾಶಿ ಕೂಡಬೇಕು ಅಂದ್ರೆ ಎರಡಕ್ಕೂ ಕೂಡ ಒಂದೇ ವಿಧಾನ, ಬೇರೆ ಬೇರೆ ವಿಧಾನ?
ಒಂದೇ.
ಒಂದೇ ವಿಧಾನ. ಕೂಡಬೇಕು ಅಂದ್ರೆ ಛೇದ ಸಮ ಇರಲೇಬೇಕು. ಸಮ ಇಲ್ಲ ಅಂದ್ರೆ ಸಮಗೊಳಿಸ್ಕೊಳ್ಳಿ.
ಸಮ ಮಾಡಬೇಕು.
ಹೇಗೆ ಸಮಗೊಳಿಸ್ಕೋತೀರಿ?
ಲಾಸ.
ಲಾಸಹ ಕಂಡುಹಿಡಿಯೋದ್ರ ಮೂಲಕ ನಾವು ದತ್ತ ಎರಡು ಭಿನ್ನರಾಶಿಗಳ ಛೇದವನ್ನು ಸಮಗೊಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೇವೆ. ಆದ್ರೆ ನಿಮ್ಗೆ ಗೊತ್ತಿರಬೇಕು, ನಿಮ್ಮಲ್ಲೇ ಕೆಲವು ಸ್ನೇಹಿತರಿಗೆ ಈ ಲಾಸಹ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ.
ಹಾಗಾದ್ರೆ ಲಾಸಹ ಕಷ್ಟ ಆಗುತ್ತೆ ಅನ್ನೋದಾದ್ರೆ ಲಾಸಹ ತಪ್ಪಾಗಬಹುದು. ಲಾಸಹ ತಪ್ಪಾತು ಅಂದ್ರೆ ಬರೋ ವ್ಯತ್ಯಾಸನೂ ಕೂಡ ತಪ್ಪಾಗಬಹುದು.
ತಪ್ಪಾಗುತ್ತೆ.
ಹಾಗಾದ್ರೆ ಲಾಸಾಹ ಕಂಡುಹಿಡಿಯದಂಗೆ, ಲಾಸಹವನ್ನ ಕಂಡುಹಿಡಿಯದ ಹಾಗೆ ಈ ಎರಡು ಭಿನ್ನರಾಶಿನ ಕಳಿಯಕ್ಕೆ ಬರಲ್ವಾ?
ಬರುತ್ತೆ.
ಬರುತ್ತೆ. ಸೊ ಹೇಗೆ ಅಂತ ಹೇಳಿ, ಉದಾಹರಣೆಗೆ ಆರನೇ ಐದು ಮೈನಸ್ ಮೂರನೇ ಒಂದು, ಇವೇ ಎರಡು ಭಿನ್ನರಾಶಿನ ತೆಗೆದುಕೊಂಡಿದ್ದೀನಿ. ಈ ಎರಡು ಭಿನ್ನರಾಶಿಗಳ ವ್ಯತ್ಯಾಸವನ್ನ ಲಾಸಾಹದ ಸಹಾಯವಿಲ್ಲದೆ ಕಂಡುಹಿಡಿಯಬೇಕು. ಅದು ಹೇಗೆ ಮಾಡಬೇಕು? ಸೊ ಭಿನ್ನರಾಶಿಗಳ ವ್ಯವಕಲನ ಮಾಡಬೇಕು. ಮೊದಲನೇ ಹಂತ ಛೇದ ಸಮ ಇದೆಯಾ ಇಲ್ವಾ?
ಛೇದ ಸಮ ಇದೆಯಾ ಇಲ್ಲ.
ಸಮ ಇಲ್ಲ ಅಂದ್ರೆ ಸಮಗೊಳಿಸ್ಕೋಬೇಕು.
ಸಮಗೊಳಿಸು.
ಹೇಗೆ ಸಮಗೊಳಿಸ್ಕೋತೀರಿ? ಲಾಸಾಹ ಕಂಡುಹಿಡಿತೀರಾ?
ಹಾಂ.
ಒಂದು ಲಾಸಾಹ ಕಂಡುಹಿಡಿಯಬಹುದು. ಇನ್ನೊಂದು ಲಾಸಾಹ ಕಂಡುಹಿಡಿಯೋದಕ್ಕೆ ಬರ್ದೇ ಇರೋರು ಏನ್ ಮಾಡಿ ಅಂತಂದ್ರೆ ಏನ್ ಮಾಡ್ಬೇಕು? ಮೊದಲನೇ ಭಿನ್ನರಾಶಿ ಹೇಗಿದೆಯಾ ಹಾಗೆ ಬರ್ಕೊಳ್ಳಿ. ಬರ್ಕೊಂಡು ಎರಡನೇ ಭಿನ್ನರಾಶಿ ಛೇದ ಇದೆಯಲ್ಲ, ಎಷ್ಟಿದೆ?
ಮೂರು.
ಆ ಮೂರರಿಂದ ಛೇದ ಮತ್ತು ಅಂಶ ಎರಡನ್ನೂ ಗುಣಿಸಿ. ಓಕೆ, ಮುಂದಕ್ಕೆ ಚಿಹ್ನೆ ಮೈನಸ್.
ಮೈನಸ್.
ಹಾಗೆ ಎರಡನೇ ಭಿನ್ನರಾಶಿನ ಹಾಗೆ ಬರ್ಕೊಂಡು ಮೊದಲನೇ ಭಿನ್ನರಾಶಿ ಛೇದದಲ್ಲಿ ಎಷ್ಟಿದೆ?
ಆರು.
ಆರು. ಆರರಿಂದ ಛೇದ ಅಂಶ ಎರಡನ್ನೂ ಕೂಡ ಗುಣಿಸಿ. ಅರ್ಥ ಆಯ್ತಾ?
ಹಾಂ.
ಮೊದಲನೇ ಭಿನ್ನರಾಶಿ ಛೇದ ಅಂಶನ ಎರಡನೇ ಭಿನ್ನರಾಶಿ ಛೇದದಿಂದ ಗುಣಿಸಿ, ಎರಡನೇ ಭಿನ್ನರಾಶಿಯ ಛೇದ ಅಂಶನ ಮೊದಲನೇ ಭಿನ್ನರಾಶಿಯ ಛೇದದಲ್ಲಿರುವ ಸಂಖ್ಯೆಯಿಂದ ಗುಣಿಸಿ. ಎಸ್, ಗುಣಿಸಿ. ಐದು ಮೂರಲೆ
15.
15 ಡಿವೈಡೆಡ್ ಬೈ ಆರು ಮೂರ್ಲಿ
12. 18. 18.
18. ಮುಂದೆ ಚಿಹ್ನೆ.
ಮೈನಸ್.
ಮೈನಸ್ ಆರೊಂದ್ಲಿ ಮೂರಾರ್ಲಿ 18.
6. 18.
Okay, right. ಈಗ ನೋಡಿ, ಛೇದ ಸಮ ಇದೆ.
ಸಮ
ಏನು ಮಾಡಲಿ ಛೇದನ?
ಹಾಗೆ ಬರ್ಕೊಂಡು.
ಹಾಗೆ ಬರ್ಕೊಂಡು ಅಂಶಗಳ ಸಂಖ್ಯೆನ 15ರಲ್ಲಿ 6 ಹೋದ್ರೆ 9.
ಕಳೀರಿ. 9.
S, okay. ಈಗ ಕನಿಷ್ಠ ರೂಪಕ್ಕೆ ಹೋಗುತ್ತಾ ಇಲ್ಲ?
ಕನಿಷ್ಠ ರೂಪ. ಹೋಗುತ್ತೆ.
ಎಷ್ಟಿಂದ?
9.
ಒಂಬತ್ತರಿಂದ 9.
ಒಂದ್ಲಿ.
ಒಂಬತ್ತೊಂದ್ಲಿ ಒಂಬತ್ತೆರಡು.
ಏಳು.
ಇನ್ನೂ ಚಿಕ್ಕದಾಗುತ್ತಾ?
ಹೋಗಲ್ಲ.
ಇಲ್ಲ. ಎಷ್ಟು ಬಂತು?
ಎರಡನೇ ಒಂದು.
ಎರಡನೇ ಒಂದು. ಸೊ ಲಾಸಾಹ ಕಂಡುಹಿಡಿದಾಗ ಎಷ್ಟು ಬಂತು?
ಎರಡನೇ ಒಂದು.
ಎರಡನೇ ಒಂದು. ಲಾಸಾಹದ ಸಹಾಯವಿಲ್ಲದೆ ವ್ಯತ್ಯಾಸ ಕಂಡುಹಿಡಿದಾಗ?
ಎರಡನೇ ಒಂದು.
ಹಾಗಾದ್ರೆ ಈ ಥರನೂ ಕೂಡ ನಾವು ಭಿನ್ನರಾಶಿಗಳ ವ್ಯವಕಲನ ಮಾಡ್ಬೋದಲ್ಲ?
ಮಾಡ್ಬೋದು.
S, okay. So ಹಾಗಾದ್ರೆ ನಾವೀಗ ಲಾಸಾಹದ ಸಹಾಯವಿಲ್ಲದೆ ಭಿನ್ನರಾಶಿಗಳ ವ್ಯವಕಲನ ಮಾಡೋದನ್ನ ಕೆಲವು ಉದಾಹರಣೆಗಳ ಸಹಾಯದಿಂದ ಮನನ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಈ ಉದಾಹರಣೆಗೆ ಈ ರೀತಿಯಾಗಿ ಕೊಡ್ತಾರೆ. ಎಂಟನೇ ಏಳು ಮೈನಸ್ ನಾಲ್ಕನೇ ಒಂದು, ಇವುಗಳ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಶುರು ಮಾಡೋಣ. ಎಸ್, ದತ್ತ ಭಿನ್ನರಾಶಿಗಳ ವ್ಯವಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ ಸಮ ಇದೆಯಲ್ಲ?
ಛೇದ ಸಮ ಇದೆ. ಸಮ ಇದೆ.
ಸಮ ಇಲ್ಲ.
ಇಲ್ಲ.
ಸಮ ಇಲ್ಲ ಅಂದ್ರೆ ಕಳಿಯೋದಕ್ಕೆ ಆಗೋದಿಲ್ಲ, ಕಳಿಯೋಕ್ಕಾಗಲ್ಲ.
ಆಗಲ್ಲ.
ಕಳಿಬೇಕು ಅಂದ್ರೆ ಛೇದ ಸಮ ಇರಲೇಬೇಕು.
ಸಮ ಇರಲೇಬೇಕು.
ಸಮ ಇಲ್ವಲ್ಲ? ಹೆಂಗ್ ಸಮಗೊಳಿಸ್ಕೊಳ್ಳೋದು?
ಸಮಗೊಳಿಸ್ಬೇಕು.
ಒಂದು, ಲಾಸಾಹ ಕಂಡುಹಿಡಿದು ಛೇದ ಸಮಗೊಳಿಸ್ಕೋಬಹುದು. ಎರಡನೇದು ಏನ್ ಮಾಡಬೇಕು?
ಮೊದಲನೇ ಸಂಖ್ಯೆ
ಮೊದಲನೇ ಭಿನ್ನರಾಶಿನ ಹಾಗೆ ಬರ್ಕೊಂಡು
ಎರಡನೇ ಭಿನ್ನರಾಶಿ ಛೇದದಿಂದ 4.
ಛೇದದಲ್ಲಿ ಎಷ್ಟಿದೆ? ನಾಲ್ಕರಿಂದ ಏನ್ ಮಾಡಬೇಕು?
ಗುಣಿಸ್ಬೇಕು.
ಯಾವ್ದನ್ನ?
ಮೊದಲನೇ
ಮೊದಲನೇ ಭಿನ್ನರಾಶಿಯಲ್ಲಿ ಯಾವ್ದನ್ನ ಗುಣಿಸ್ಬೇಕು?
ಛೇದ ಮತ್ತೆ ಅಂಶ.
ಹೌದು, ಛೇದ ಮತ್ತೆ ಅಂಶ ಎರಡನ್ನೂ ಕೂಡ ಎರಡನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ. ಮೈನಸ್ ನಾಲ್ಕನೇ ಒಂದು, ಎರಡನೇ ಭಿನ್ನರಾಶಿಯ ಛೇದ ಅಂಶವನ್ನ
ಮೊದಲನೇ ಭಿನ್ನರಾಶಿಯ
ಮೊದಲನೇ ಭಿನ್ನರಾಶಿಯಲ್ಲಿ ಛೇದದಿಂದ, ಛೇದನು ಅಂಶನು ಎರಡನ್ನೂ ಕೂಡ ಮೊದಲನೇ ಭಿನ್ನರಾಶಿಯ ಛೇದದಿಂದ ಗುಣಿಸ್ಬೇಕು.
ಛೇದದಿಂದ
ಗುಣಿಸಿ. ಏಳು ನಾಲ್ಕಲಿ, 7 4 28, 28 ಡಿವೈಡೆಡ್ ಬೈ ಎಂಟು ನಾಲ್ಕಲಿ 32, 32.
28. 32.
ಒಂದು ಚಿಹ್ನೆ.
ಮೈನಸ್.
ಮೈನಸ್ ಎಂಟೊಂದ್ಲಿ ಎಂಟು ನಾಲ್ಕಲಿ 32.
8. 32.
ಎಸ್, ಈಗ ಹೌದು, ಭಿನ್ನರಾಶಿ ಕಲಿಬೇಕು, ಛೇದ ಸಮ ಇರಲೇಬೇಕಿತ್ತು.
ಕಳಿಬೇಕು.
ಸಮ ಇರಲಿಲ್ಲ, ಈಗ ಸಮ ಆಗಿದೆ.
ಸಮ ಆಗಿದೆ.
ಸೊ ಹೇಗೆ ಕಲಿತೀರಿ?
ಛೇದ ಹಾಗೆ ಬರ್ಕೊಳ್ಳಿ.
ಛೇದದಲ್ಲಿ 32ನ್ನು ಹಾಗೆ ಬರ್ಕೊಂಡು ಅಂಶದ ಸಂಖ್ಯೆನ ಎಷ್ಟರಲ್ಲಿ?
ಕಳಿಬೇಕು. 28.
28ರಲ್ಲಿ ಎಂಟನ್ನು ಕಳಿಬೇಕಂತೆ. ಕಳೀರಿ. 28ರ ಎಂಟು ಅಂದ್ರೆ ಎಂಟ?
8. 20, 20, 20.
20 ಡಿವೈಡೆಡ್ ಬೈ 32.
32.
ಮಕ್ಕಳೇ, ಒಂದ್ ವೇಳೆ ದೊಡ್ಡ ದೊಡ್ಡ ಸಂಖ್ಯೆ ಇದ್ರೆ ಸೈಡಲ್ಲಿ ಕಂಬ ಸಾಲಲ್ಲಿ ಬರ್ಕೊಂಡು ಕಳ್ಕೊಳ್ರಿ, ಆಯ್ತಾ? ಎಸ್, ಈಗ ವ್ಯತ್ಯಾಸ ಸಿಗ್ತಾ ಇಲ್ವಾ?
ಸಿಕ್ತು.
ಈಗ ಏನ್ ಮಾಡಬೇಕು?
ಕನಿಷ್ಠ ರೂಪ.
ಸಾಧ್ಯವಾದರೆ ಕನಿಷ್ಠ ರೂಪ ಪರಿವರ್ತಿಸಿ. ದತ್ತ ಭಿನ್ನರಾಶಿ ಕನಿಷ್ಠ ರೂಪಕ್ಕೆ ಹೋಗುತ್ತಾ ಇಲ್ಲ?
ಹೋಗುತ್ತೆ.
ಹೌದು. ಎಷ್ಟಿಂದ ಹೋಗುತ್ತೆ?
2.
ಎರಡರಿಂದ. ಎರಡರಿಂದ 32.
2.
12.
2ರಿಂದ 3, 2 ಒಂದ್ಲಿ 2, ಶೇಷ 1, 2 ಎಣಿಸ್ಕೊಳ್ಳಿ, 2 ಆರ್ಲಿ 12, ಶೇಷ 0.
2 1. 1. 2 6. 0.
ಇದನ್ನ 2ರಿಂದ ಬಾಕ್ಸಿ, ಇದನ್ನು 2ರಿಂದ ಬಾಕ್ಸಿ, 2 ಹತ್ಲಿ.
2ರಿಂದ. 2 ಹತ್ತಲಿ.
ಇನ್ನೂ ಚಿಕ್ಕದಾಗುತ್ತಾ ನೋಡಿ, ಎಷ್ಟಿಂದ?
20. ಅಲ್ಲ. ಆಗುತ್ತೆ. 2ರಿಂದ.
2ರಿಂದ 10, 2 ಐದ್ಲಿ, 2ರಿಂದ 16, 2 ಎಂಟ್ಲಿ.
2 ಐದಲಿ. 2 ಎಂಟ್ಲಿ.
ಇನ್ನೂ ಚಿಕ್ಕದಾಗುತ್ತಾ ಇಲ್ಲ?
ಅಲ್ಲ.
ಆಗಲ್ಲಲ್ಲ? ಎಷ್ಟು ಬಂತು?
ಹಾಂ, 8ನೇ 5.
ಹೌದು, 8ನೇ 5. ಈ ಎರಡು ಭಿನ್ನರಾಶಿಗಳ ವ್ಯತ್ಯಾಸವಾಗಿ ನಮಗೆ ದೊರೆಯುತ್ತೆ ಮಕ್ಕಳ. ಓಕೆ, ಸೊ ಈಗ ಉದಾಹರಣೆಗೆ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ ಅಭ್ಯಾಸಕ್ಕಾಗಿ. ಓಕೆ, ಸೊ ಈ ರೀತಿಯಾಗಿ ಕೊಡ್ತಾರೆ ಒಂದು ಸಂಖ್ಯೆಯನ್ನು, ಒಂದು ಭಿನ್ನರಾಶಿಯನ್ನು. ಹೇಗೆ ಅಂತಂದ್ರೆ ಹತ್ತನೇ 7 ಮೈನಸ್ 15ನೇ 3, ಇವುಗಳ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಶುರು ಮಾಡೋಣ.
ಹಾಂ.
ಯಾವುದೇ ಭಿನ್ನರಾಶಿಗಳ ಅವಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ ಛೇದ ಸಮ ಇದೆಯಲ್ಲ?
ಛೇದ ಸಮ ಇದೆಯಲ್ಲ. ಸಮ ಇಲ್ಲ.
ಸಮ ಇಲ್ಲ. ಸಮ ಇಲ್ಲ ಅಂದ್ರೆ ಕಳಿಯೋದಕ್ಕೆ, ಕಳಿಬೇಕು ಅಂದ್ರೆ ಛೇದ ಸಮ ಇರಲೇಬೇಕು.
ಆಗಲ್ಲ. ಸಮ ಇರಲೇಬೇಕು.
ಸಮ ಇಲ್ವಲ್ಲ, ಹೆಂಗ್ ಸಮಗೊಳಿಸ್ಕೊಳ್ಳೋದು?
ಸಮಗೊಳಿಸ್ಕೊಂಡು. ಛೇದ.
ಒಂದು ಲಾಸಹ ಕಂಡುಹಿಡಿಯಬೇಕು.
ಲಾಸ.
ಎರಡನೇದು ಲಾಸಹದ ಸಹಾಯವಿಲ್ಲದೆ ಕಂಡುಹಿಡಿಯುವಂಥ ಪ್ರಯತ್ನ ಮಾಡೋಣ. ಏನ್ ಮಾಡೋಣ?
ಮೊದಲನೇ ಸಂಖ್ಯೆ ಹಾಕಬೇಕು.
ಮೊದಲನೇ ಭಿನ್ನರಾಶಿ ಹೇಗಿದೆಯೋ ಹಾಗೆ ಬರ್ಕೊಂಡು
ಎರಡನೇ ಭಿನ್ನರಾಶಿ ಛೇದದಿಂದ.
ಛೇದದಿಂದ ಎಷ್ಟಿದೆ?
15.
15ರಿಂದ ಛೇದನು ಅಂಶನು ಗುಣಿಸಿ, ಆಯ್ತಾ?
ಹಾಂ.
ಒಂದು ಚಿಹ್ನೆ ಮೈನಸ್.
ಮೈನಸ್.
ಎರಡನೇ ಭಿನ್ನರಾಶಿನ ಹಾಗೆ ಬರ್ಕೊಂಡು
ಹಾಗೆ ಬರ್ಕೊಂಡು. ಮೊದಲನೇ ಭಿನ್ನರಾಶಿ.
ಮೊದಲನೇ ಭಿನ್ನರಾಶಿಯಲ್ಲಿ ಛೇದದಿಂದ ಛೇದ ಅಂಶ ಎರಡನ್ನೂ ಕೂಡ ಗುಣಿಸಿ.
ಛೇದದಿಂದ ಗುಣಿಸಿ.
ಗುಣಿಸೋಣ?
ಹಾಂ.
ಗುಣಿಸಿ. 15 ಏಳು ಗೊತ್ತಾಗಲಿಲ್ಲ ನಾನು 7ರಿಂದ 15 ಗುಣಿಸಿ ಮಕ್ಕಳೇ. 7 ಐದ್ಲಿ 7 5 35ಕ್ಕೆ 5 ದಶಕ 7 ಒಂದ್ಲಿ 7 3 10, 15 ಏಳು 15 ಏಳು 105, 15 ಒಂದ್ಲಿ ಎಷ್ಟು 0?
35. 5. 3. 7. 10. 105. 15. 1.
1 0, 15 ಹತ್ಲಿ 150.
150.
ಮುಂದೆ ಚಿಹ್ನೆ 10 ಮೂರ್ಲಿ 30, 15 ಹತ್ಲಿ 150.
ಮೈನಸ್. 30. 150.
Very good, right. So ಈಗ ಕಳಿಬೋದು.
ಕಳಿಬೋದು.
ದತ್ತ ಭಿನ್ನರಾಶಿಗೆ ಛೇದ ಸಮ ಇದೆ. ಸಮ ಇದ್ದಾಗ ಏನು ಮಾಡಬೇಕು?
ಛೇದನಾಗಿಬೇಕು.
ಛೇದ ಹಾಗೆ ಬರ್ಕೊಂಡು ಅಂಶನ ಕಳಿಬೇಕು.
ಅಂಶನ ಕಳಿಬೇಕು.
105ರಲ್ಲಿ 30 ನೋಡಿ, ಬಿಡಿ ಬಿಡಿ 10 10 ಹದಿನೈದಿನ 5ರ 0 ಹೋದ್ರೆ 0 3 ಹೋದ್ರೆ ಸಾಲ ಕೇಳಿ ಎಷ್ಟಾಯ್ತು?
ಹಾಂ. 5. ಹೋಗಲ್ಲ. 10.
10 3 ಹೋದ್ರೆ 7, ಎಷ್ಟು ಉಳೀತು?
7. 0.
0 0 ಹೋದ್ರೆ 0, ಎಷ್ಟು ಬಂತು?
0. 75.
75. ರೈಟ್. ಈಗ
ಸಿಂಪ್ಲಿಫಿಕೇಶನ್.
ಕನಿಷ್ಠ ರೂಪಕ್ಕೆ ಹೋಗುತ್ತಾ ಇಲ್ಲ?
ಹೋಗುತ್ತೆ.
ಎಷ್ಟಿಂದ?
15.
15ರಿಂದ ಹೋಗುತ್ತೆ.
ಐದರಿಂದ.
5ರಿಂದ ಹೋಗುತ್ತೆ, 25ರಿಂದ ಹೋಗುತ್ತೆ. ಸರಿ, 15ರಿಂದ ಹೊಡೀರಿ. 15ರಿಂದ 75.
15 ಐದು.
15 ಐದು 75. 15ರಿಂದ 150.
15 ಹತ್ತು.
15 ಹತ್ತಲಿ 150. ಇನ್ನೂ ಚಿಕ್ಕದಾಗುತ್ತಾ ಇಲ್ಲ?
ಅಲ್ಲ.
ಆಗಲ್ಲ?
ಆಗುತ್ತೆ.
ಎಷ್ಟಿಂದ?
ಐದು.
5ರಿಂದ 5.
ಐದೊಂದು.
ಐದೊಂದ್ಲಿ.
ಐದೆರಡು.
ಐದೆರಡು. ಇನ್ನೂ ಚಿಕ್ಕದಾಗುತ್ತಾ?
ಅಲ್ಲ.
ಎಷ್ಟು ಉಳೀತು?
ಎರಡನೇ ಒಂದು.
ಎರಡನೇ ಒಂದು. ಹೌದು, 10ನೇ ಏಳರಲ್ಲಿ 15ನೇ ಮೂರನ್ನ ನಾವು ಕಳೆದ್ರೆ ನಮಗೆ ಉತ್ತರ ವ್ಯತ್ಯಾಸ ಎರಡನೇ ಒಂದು ಬರುತ್ತೆ. ನೀವು ಲಾಸಾಹ ಕಂಡು ಹಿಡ್ಕೊಂಡು ಮಾಡಿದ್ರು ಅಷ್ಟೇ ಬರುತ್ತೆ, ಲಾಸಾಹ ಕಂಡುಹಿಡಿದೇ ಮಾಡಿದ್ರು ಅಷ್ಟೇ ಬರುತ್ತೆ. ನೀವು ಎರಡು ವಿಧಾನದಲ್ಲಿ ಯಾವ ವಿಧಾನ ಸೂಕ್ತ ಆಗುತ್ತೋ ಮಕ್ಕಳೇ, ಆ ವಿಧಾನವನ್ನು ನೀವು ಫಾಲೋ ಮಾಡಿ. ಓಕೆ, ಸೊ ಈಗ ಉದಾಹರಣೆಗೆ ಈ ರೀತಿ ಹೇಳ್ತಾರೆ, 3 7ನೇ 2 ಮೈನಸ್ 1 2ನೇ 1 ವ್ಯತ್ಯಾಸ ಕಂಡುಹಿಡಿಯಿರಿ ಅಂತಾರೆ. ಶುರು ಮಾಡೋಣ?
ಹಾಂ.
ಎಸ್, ಭಿನ್ನರಾಶಿ ಕಳಿಬೇಕಂತ ಕಳಿಬೋದಾ ಈಗ?
ಇಲ್ಲ.
ಯಾಕೆ?
ಅದು ಮಿಶ್ರ ಭಿನ್ನರಾಶಿ.
ಹೌದು, ದತ್ತ ಭಿನ್ನರಾಶಿ ಮಿಶ್ರ ಭಿನ್ನರಾಶಿಗಳಾದರೆ ಕೂಡೋಕೆ, ಕಳಿಯೋಕೆ, ಗುಣಿಸೋಕೆ, ಬಾಗ್ಸೋಕೆ ಯಾವ ಮೂಲ ಕ್ರಿಯೆ ಮಾಡೋಕ್ಕೂ ಬರಲ್ಲ. ಅವನು ಮೂಲ ಕ್ರಿಯೆ ಮಾಡಬೇಕಂದ್ರೆ ಒಂದು ಸಮ ಭಿನ್ನರಾಶಿ ಆಗಿರಬೇಕು, ಇಲ್ಲ ವಿಷಮ ಆಗಿರಬೇಕು. ಸೊ ಏನು ಮಾಡೋದು ಹಾಗಾದ್ರೆ?
ಅದು ಮಿಶ್ರಮ ಮಾಡ್ಬೇಕು.
ವಿಷಮವಾಗಿ ಕನ್ವರ್ಟ್ ಮಾಡಿ. ಯಾವ ರೀತಿ ಪರಿವರ್ತಿಸ್ತೀರಿ?
ಛೇದ ಮತ್ತು ಪೂರ್ಣ ಸಂಖ್ಯೆಯನ್ನು ಗುಣಿಸ್ಬೇಕು.
7 ಮೂರ್ಲಿ
21.
ಬಂದ ಗುಣಲಬ್ಧಕ್ಕೆ ಅಂಶನ ಎಷ್ಟಾಯಿತು?
ಕೂಡಬೇಕು. 23.
23 ಎಲ್ಲಿ ಬರೀತೀರಿ?
ಅಂಶ.
ಅಂಶಕ್ಕೆ. ಛೇದದಾಗಿರೋ 7ನ ಹಾಗೆ ಉಳಿಸ್ಕೊಳ್ಳಿ.
ಹಾಗೆ ಬರೀಬೇಕು.
ಚಿಹ್ನೆ ಮೈನಸ್.
ಮೈನಸ್. ಎರಡೊಂದು.
ಹಾಂ,
ಎರಡು ಮತ್ತು ಪೂರ್ಣ ಸಂಖ್ಯೆನ ಗುಣಿಸ್ಬೇಕು.
ಛೇದ ಮತ್ತು ಪೂರ್ಣ ಸಂಖ್ಯೆ ಗುಣಿಸಿ. ಎರಡೊಂದ್ಲಿ ಎರಡು.
ಎರಡು.
ಬಂದ ಗುಣಲಬ್ಧಕ್ಕೆ
ಅಂಶ ಕೂಡಬೇಕು.
ಕೂಡಿ ಎಷ್ಟಾಯ್ತು?
ಮೂರು.
3. ಛೇದದಾಗಿರೋ ಎರಡನ್ನ ಹಾಗೆ ಇಟ್ಕೊಳ್ಳಿ.
ಹಾಗೆ ಬರ್ಕೋಬೇಕು.
Very good, right. So ಈಗ ಕಳಿಯಕ್ಕೆ ಶುರು ಮಾಡ್ಬೋದಾ?
ಹಾಂ.
ಮೊದಲು ಶುರು ಮಾಡೋಕ್ಕಾಗಲ್ವಾ?
ಮಾಡ್ಬೋದು.
ಶುರು ಮಾಡ್ಬೋದು. ಮೊದಲನೇ ಹಂತ, ಛೇದ ಸಮ ಇದೆಯಲ್ಲ ನೋಡಬೇಕು.
ಛೇದ ಸಮ ಇದೆಯಲ್ಲ?
ನೋಡಿ ಮಕ್ಕಳೇ, ದತ್ತ ಭಿನ್ನರಾಶಿ ಛೇದ ಸಮ ಇದೆಯೇ ಇಲ್ಲ?
ಇಲ್ಲ.
ಛೇದ ಸಮ ಇಲ್ಲ ಅಂತಂದ್ರೆ
ಅದನ್ನ ಕಳೆಯೋಕ್ಕಾಗಲ್ಲ.
ಕಳಿಯೋದಕ್ಕೆ ಆಗೋದಿಲ್ಲ ಮಕ್ಕಳೇ, ಕಳಿಯೋಕ್ಕಾಗಲ್ಲ.
ಆಗಲ್ಲ.
ಸೊ ಕಳಿಬೇಕು ಅಂದ್ರೆ ಛೇದ ಸಮ ಇಲ್ವಲ್ಲ, ಹೇಗೆ ಸಮಗೊಳಿಸ್ಕೋತೀರಿ?
ಸಮ ಇರಲೇಬೇಕು. ಸಮ ಮಾಡ್ಕೊಳ್ಳಿ. ಮೊದಲನೇ ಸಂಖ್ಯೆನ ಹಾಗೆ ಬರ್ಕೊಳ್ಳಿ.
ಮೊದಲನೇ ಭಿನ್ನರಾಶಿಯ ಛೇದ ಮತ್ತೆ ಅಂಶ ಎರಡನ್ನೂ ಎರಡನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ.
ಭಿನ್ನ ಎರಡನೇ ಭಿನ್ನ ಛೇದದಿಂದ ಗುಣಿಸ್ಬೇಕು.
ಇವೆರಡನ್ನೂ ಕೂಡ ಎರಡನೇ ಭಿನ್ನರಾಶಿ ಛೇದದಾಗಿರೋ ಎರಡರಿಂದ ಗುಣಿಸಿ. ಒಂದು ಚಿಹ್ನೆ ಮೈನಸ್ ಎರಡನೇ ಭಿನ್ನರಾಶಿಯ ಛೇದ ಅಂಶ ಎರಡನ್ನೂ
ಮೇಲೆ ಮೊದಲನೇ ಭಿನ್ನರಾಶಿ ಛೇದದಿಂದ ಗುಣಿಸಿ.
ಛೇದದಿಂದ ಗುಣಿಸಿ. ಇಂಟು 7 ಇಂಟು 7. ವೆರಿ ಗುಡ್. ಗುಣಿಸಿ. ಎರಡು ಮೂರ್ಲಿ
ಎರಡು ಮೂರು ಆರು.
6, ಎರಡು ಎರಡ್ಲಿ 4, 23 ಎರಡ್ಲಿ 46, ಏಳು ಎರಡ್ಲಿ 14.
ನಾಲ್ಕು. 46. 14.
ಮುಂದಕ್ಕೆ ಚಿಹ್ನೆ ಮೈನಸ್ ಮೂರು ಏಳ್ಲಿ
ಮೈನಸ್. 21.
21 ಡಿವೈಡೆಡ್ ಬೈ ಎರಡು ಏಳ್ಲಿ 14.
14.
ಎಸ್, ಈಗ ಕಳಿಬೇಕು.
ಕಳಿಬೇಕು.
ಛೇದ ಸಮ ಆಗಿದೆ. ಛೇದ ದತ್ತ ಭಿನ್ನರಾಶಿ ಛೇದ ಸಮ ಇತ್ತು ಅಂದ್ರೆ ಛೇದನ ಹಾಗೆ ಬರ್ಕೊಂಡು ಅಂಶದಾಗಿರೋ ಸಂಖ್ಯೆನ ಕಳಿಬೇಕು.
ಛೇದನ ಹಾಗೆ ಬರ್ಕೊಳ್ಳಿ. ಕಳಿಬೇಕು.
46ನ 21ರಿಂದ ಕಳೆದ್ರೆ 6 ಒಂದೋದ್ರೆ 4 ಎರಡು ಹೋದ್ರೆ 2.
ಐದು. ಎರಡು.
ಎಷ್ಟು ಬಂತು?
25.
25. ಈಗ ಏನು ಮಾಡಬೇಕು?
ಕನಿಷ್ಠ ರೂಪ ಪರಿವರ್ತಿಸಬೇಕು. ದತ್ತ ಭಿನ್ನರಾಶಿಯನ್ನು ಕನಿಷ್ಠ ರೂಪ ಪರಿವರ್ತಿಸ ಬರುತ್ತಾ?
ಹಾಂ.
ಇವೆರಡು ಯಾವ್ದಾದ್ರು ಒಂದೇ ಸಂಖ್ಯೆದ ಭಾಗ ಆಗುತ್ತಾ?
ಆಗತ್ತೆ.
ಎಷ್ಟರಿಂದ?
7.
ಏಳು ಎರಡು 14.
ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಇದು ಭಾಗ ಆಗುತ್ತೆ. ಇದು ಭಾಗ ಆಗುತ್ತಾ? ಏಳು ಮೂರು 21, ಏಳು ನಾಲ್ಕು 28. ನಿಶೇಷ ಭಾಗ ಆಗೋದಿಲ್ಲ. ಬೇರೆ ಯಾವ್ದನ್ನಾರು ಯಾವುದನ್ನು ಭಾಗ ಆಗಲ್ಲ ಮಕ್ಕಳೇ.
ಹ್ಞೂ ಹ್ಞೂ.
ಸೊ ಈ ಎರಡು ಭಿನ್ನರಾಶಿಗಳ ವ್ಯತ್ಯಾಸ 14ನೇ 25 ಬರುತ್ತಪ್ಪ. ಈ ಉದಾಹರಣೆಗೆ ಈ ಥರ ಇನ್ನೊಂದು ಭಿನ್ನರಾಶಿ ಕೊಡ್ತಾರೆ. ಹೇಗಿರುತ್ತೆ ಸಂಖ್ಯೆ ಅಂತಂತಂದ್ರೆ, 2 5ನೇ 3 ಮೈನಸ್ 1 10ನೇ 9, ಇವುಗಳ ವ್ಯತ್ಯಾಸ ಕಂಡು ಹಿಡಿಯಿರಿ ಅಂತ ಹೇಳ್ತಾರೆ. ಕಳೆಯೋಣ?
ಹಾಂ.
ಎಸ್, ಕಳೆಯಕ್ಕೆ ರೆಡಿ ಇದಾವ?
ಇಲ್ಲ.
ಇಲ್ಲ. ಯಾಕೆ?
ಮಿಶ್ರ ಭಿನ್ನರಾಶಿ.
ಎರಡು ಮಿಶ್ರ ಇದಾವೆ. ಏನ್ ಮಾಡ್ಲಿ? ಎರಡನ್ನು ವಿಷಮ ಪರಿವರ್ತಿಸಿ.
ವಿಷಮ.
ಹೇಗೆ ಪರಿವರ್ತಿಸ್ತೀರಿ?
ಛೇದ ಮತ್ತು ಪೂರ್ಣ ಸಂಖ್ಯೆನ ಗುಣಿಸ್ಬೇಕು.
ಗುಣಿಸಿ. ಐದರಲ್ಲಿ 10 ಬಂದ ಗುಣಲಬ್ಧಕ್ಕೆ ಅಂಶನ ಎಷ್ಟಾಯ್ತು?
10. ಕೂಡಬೇಕು. 13.
13 ಡಿವೈಡೆಡ್ ಬೈ ಛೇದಗಳ ಇದನ್ನ ಹಾಗೆ ಬರ್ಕೊಳ್ಳಿ.
ಹಾಗೆ ಬರ್ಕೊಳ್ಳಿ.
ಮುಂದೆ ಚಿಹ್ನೆ ಮೈನಸ್ ಹತ್ತೊಂದ್ಲಿ 10 9 ಎಲ್ಲಿಗೆ?
ಮೈನಸ್. 10. 19. ಅಂಶ.
ಅಂಶ ಛೇದಗಳ 10ನ್ನ ಹಾಗೆ ಬರ್ಕೊಳ್ಳಿ.
ಹಾಗೆ ಬರ್ಕೊಳ್ಳಿ.
ಈ ಕಡೆ ರೆಡಿ ಇದಾವೆ.
ಹಾಂ.
ಈಗ ಶುರು ಮಾಡಿ. ಮೊದಲನೇ ಹಂತ.
ಛೇದ ಸಮ ಇದೆಯಲ್ಲ ನೋಡ್ಕೊಂಡು.
ಸಮ ಇದೆಯಲ್ಲ?
ಇಲ್ಲ.
ಸಮ ಇಲ್ಲ ಅಂದ್ರೆ ಕಳಿಯೋಕೆ ಮತ್ತೆ ಏನ್ ಮಾಡ್ಬೇಕಾಗಾದ್ರೆ?
ಆಗೋಲ್ಲ.
ಹೇಗೆ ಸಮಗೊಳಿಸ್ಕೊಳ್ಳೋದು?
ಸಮಗೊಳಿಸ್ಕೊಳ್ಳೋದು. ಮೊದಲನೇ ಸಂಖ್ಯೆನ
ಮೊದಲನೇ ಭಿನ್ನರಾಶಿ ಹಾಗೆ ಬರ್ಕೊಂಡು
ಎರಡನೇ ಭಿನ್ನರಾಶಿಯ ಛೇದದಿಂದ ಅಂಶ ಮತ್ತು ಛೇದನ ಗುಣಿಸ್ಬೇಕು.
ಛೇದದಿಂದ ಎರಡನ್ನೂ ಕೂಡ ಎರಡನೇ ಭಿನ್ನರಾಶಿ ಛೇದಗಳ 10ರಿಂದ ಗುಣಿಸಿ. ಒಂದು ಚಿಹ್ನೆ ಮೈನಸ್ ಎರಡನೇ ಭಿನ್ನರಾಶಿ ಅಂಶ ಛೇದ ಎರಡನ್ನು
ಮೈನಸ್. ಮೊದಲನೇ ಭಿನ್ನರಾಶಿಯ ಛೇದದಿಂದ ಗುಣಿಸ್ಬೇಕು.
ಛೇದದಲ್ಲಿ ಎಷ್ಟಿದೆ?
5.
ಇದನ್ನು ಐದರಿಂದ ಗುಣಿಸಿ, ಇದನ್ನು ಐದರಿಂದ ಗುಣಿಸಿ.
5.
13 ಹತ್ತಲಿ
130.
130 ಡಿವೈಡೆಡ್ ಬೈ ಹತ್ತೈದ್ಲಿ 50 ಮೈನಸ್ ಐದೊಂಬತ್ತಲಿ ಹತ್ತೊಂಬತ್ತೈದ್ಲಿ 95.
50. 95.
ವೆರಿ ಗುಡ್ ಮಕ್ಕಳೇ. ಬರಲಿಲ್ಲ ಅಂದರೆ ಐದರಿಂದ 19ನ ಗುಣಿಸ್ತಾ ಹೋಗಿ. ಡಿವೈಡೆಡ್ ಬೈ ಹತ್ತೈದ್ಲಿ 50.
50.
ಎಸ್, ಈಗ
ಕಳಿಬೋದು.
ಎರಡು ಭಿನ್ನರಾಶಿ ಛೇದ ಸಮ ಇದೆ.
ಹಾಂ.
ಎಸ್, ಭಿನ್ನರಾಶಿ ಕಳಿಬೇಕಾದ್ರೆ ಛೇದ ಸಮ ಇರಲೇಬೇಕು. ಸಮ ಇರಲಿಲ್ಲ, ಈಗ ಸಮ ಆಗಿದೆ.
ಆಗ
ಸೊ ಹೇಗೆ ಕಳೀತೀರಿ?
ಛೇದನ ಅಲ್ಲ, ಹಾಗೆ ಅಂಶನ ಕಳಿಬೇಕು.
ಛೇದದ 50 ಹಾಗೆ ಬರ್ಕೊಂಡು ಅಂಶ ಕಳೀರಿ. ನೋಡಿ, ದೊಡ್ಡ ಸಂಖ್ಯೆ ಇದೆ, ಸೈಡಲ್ಲಿ ಬರ್ಕೊಂಡು ಕಳೀರಪ್ಪ. ಸೊನ್ನೆಗೆ ಐದೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಆಗೋಲ್ಲ. 10.
ಹತ್ತರ ಐದೋದ್ರೆ ಐದು.
5.
ಇಲ್ಲಿ ಎಷ್ಟಿದೆ?
2.
ಎರಡರ ಒಂಬತ್ತು ಹೋದ್ರೆ ಸಾಲ ತಗೊಳ್ಳಿ, ಎಷ್ಟಾಯ್ತು?
ಹೋಗಲ್ಲ. 12.
ಹನ್ನೆರಡರ ಒಂಬತ್ತು ಹೋದ್ರೆ ಮೂರು.
3.
ಎಷ್ಟಿದೆ ಇಲ್ಲಿ?
0.
ಸೊನ್ನೆ ಸೊನ್ನೆ ಹೋದ್ರೆ ಬರಿಲ್ಲ, ಬೇಡ.
0. ಬೇಡ.
ಎಷ್ಟು ಬಂತು?
35.
35. Very good. ಈಗ
ಸಿಂಪ್ಲಿಫಿಕೇಶನ್.
ಕನಿಷ್ಠ ರೂಪ ಪರಿವರ್ತಿಸೋ ಪ್ರಯತ್ನ ಪಡಿ. ಹೋಗುತ್ತಾ?
ಹೋಗುತ್ತೆ.
ಎಷ್ಟರಿಂದ?
5.
ಐದರಿಂದ. ಹೌದು, ಐದರಿಂದ 35.
5 7.
ಐದು ಏಳಲಿ ಐದು ಹತ್ತಲಿ.
ಐದು ಹತ್ತಲಿ.
ಇನ್ನೂ ಚಿಕ್ಕದಾಗುತ್ತಾ?
ಆಗಲ್ಲ.
ಇಲ್ಲ. ಎಷ್ಟು ಬಂತು ಉತ್ತರ?
ಹತ್ತನೇ ಏಳು.
ಹತ್ತನೇ ಏಳು ನಮಗೆ ವ್ಯತ್ಯಾಸವಾಗಿ ದೊರೆಯುತ್ತೆ ಮಕ್ಕಳೇ. ಸೊ ಹಾಗಾದರೆ ದತ್ತ ಭಿನ್ನರಾಶಿಗಳನ್ನ ಎರಡು ಭಿನ್ನರಾಶಿ ಕೊಟ್ಬಿಟ್ಟು ಕಲೀರಿ ಅಂತ ಹೇಳಿದ್ರೆ, ಒಂದು ನಮಗೆ ನೆನಪಿರಲಿ ನಿಮಗೆ ಮಕ್ಕಳೇ, ಒಂದು ಛೇದ ಸಮ ಇರಲೇಬೇಕು. ಸಮ ಇತ್ತು ಅಂತಂದರೆ ಛೇದದಾಗಿರೋ ಸಂಖ್ಯೆಯನ್ನು ಹಾಗೆ ಬರ್ಕೊಳ್ಳಿ, ಅಂಶನ ಮಾತ್ರ ಕಳೀರಿ. ಒಂದು ವೇಳೆ ಸಮ ಇಲ್ಲ ಅಂದರೆ ಸಮಗೊಳಿಸ್ಕೊಳ್ಳಿ. ಸಮಗೊಳಿಸ್ಕೊಳ್ಳೋಕೆ ಎರಡು ದಾರಿ. ಒಂದು ಲಾಸಾಹ ಕಂಡಿಡಿದು ದತ್ತ ಭಿನ್ನರಾಶಿಯ ಛೇದ ಸಮಗೊಳಿಸ್ಕೊಳ್ತೀವಿ. ಒಂದು ವೇಳೆ ನಿಮಗೆ ಲಾಸಾಹ ಕಂಡಿಡಿಯೋಕೆ ಬರಲಿಲ್ಲ ಅಂತಂದರೆ, ಈಗ ಹೇಳಿದ್ನಲ್ಲ, ಮೊದಲನೇ ಭಿನ್ನರಾಶಿಯ ಛೇದಾಂಶ ಎರಡು ಎರಡನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ, ಹಾಗೆ ಎರಡನೇ ಭಿನ್ನರಾಶಿಯ ಛೇದ ಅಂಶನ ಮೊದಲನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ, ಆಗ ಛೇದ ಸಮ ಆಗುತ್ತೆ. ನೀವು ಕಳೆದ ವ್ಯತ್ಯಾಸವನ್ನು ಕಂಡುಹಿಡಿಬೋದು ಮಕ್ಕಳೇ. ಕಂಡುಹಿಡಿತಿರಲ್ಲ?
ಹಾಂ.
ಎಸ್, ಓಕೆ ಮಕ್ಕಳೇ, ಬಾಯ್.